ಸುದ್ದಿಯಾದ ಅರ್ಧ ದಿನದಲ್ಲೇ ಪ್ರಾಬ್ಲಮ್ ಕ್ಲಿಯರ್. Run TV ವರದಿಯಿಂದ ಎಚ್ಚೆತ್ತ ನಗರಸಭೆ. ಜನರ ನಿತ್ಯ ಗೋಳು ನೋಡದ Run TV ಫೀಲ್ಡ್ಗಿಳಿದಿತ್ತು. ಗಬ್ಬೆದ್ದು ನಾರುತ್ತಿರುವ ಮುಧೋಳದ ಪರಿಸರವೊಂದರಲ್ಲಿ ಜಸ್ಟ್ ಮಾರ್ಚ್ 6ರಂದು ಸುದ್ದಿ ಮಾಡಿತ್ತು. ಮಾರ್ಚ್ 7 ಬೆಳಿಗ್ಗೆ ಆಗೋದ್ರೊಳಗೆ ನಗರಸಭೆಯವರು ಸ್ವಚ್ಛತಾ ಕಾರ್ಯ ಮಾಡಿದ್ದಾರೆ.
ಸೊಳ್ಳೆಗಳ ಜೊತೆ ಜನರ ನಿತ್ಯದ ವಾಸ ಅನ್ನುವಂತಹ ಒಂದು ಸುದ್ದಿಯನ್ನ ಇಟ್ಕೊಂಡು Run TV ನಿನ್ನೆ ಅಂದ್ರೆ ಮಾರ್ಚ್ 6ರ ಮಧ್ಯಾಹ್ನದ ಹೊತ್ತಿಗೆ ಒಂದು ಸುದ್ದಿಯನ್ನ ಮಾಡಿದ್ವಿ. ಇಲ್ಲಿ ಮುಧೋಳದ ವಾರ್ಡ್ ನಂಬರ್ 3 ಬೇಪಾರ್ಗಲ್ಲಿಯಲ್ಲಿ. ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ಗಟಾರ ಕೆಟ್ಟು ಹೋದಂತ ಪರಿಸ್ಥಿತಿಯಲ್ಲಿ ಇತ್ತು. ಈ ಗಟಾರದ ಕಲ್ಲುಗಳು ಕೂಡ ಎಲ್ಲಿ ಬೇಕಾದ್ರಲ್ಲಿ ಮೇಲ್ಗಡೆ ಎದ್ದು ಆ ಕಡೆ ಈ ಕಡೆ ಬಿದ್ದಿತ್ತು. ಇಲ್ಲೇ ತ್ಯಾಜ್ಯ ರಾಶಿ ಕೂಡ ನಿರ್ಮಾಣ ಆಗಿತ್ತು. ಅಂಥದ್ರಲ್ಲಿ ಈಗ ಮಾರ್ಚ್ 6ರಂದು ಮಧ್ಯಾಹ್ನ ಸುದ್ದಿ ಮಾಡಿದ್ವಿ Run TV ಅವರು. ಇದೀಗ ಏಕಾಏಕಿ ಬೆಳಗ್ಗೆ ಮಾರ್ಚ್ 7ರಂದು ನಗರಸಭೆಯವರು ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ಬಿದ್ದಂತಹ ತ್ಯಾಜ್ಯವನ್ನ ತೆರವುಗೊಳಿಸುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಹಾಗಾಗಿ ಇದೊಂದು Run TVಗೆ ಸಿಕ್ಕಂತಹ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಇದೊಂದು ದೊಡ್ಡ ಫಲಶ್ರುತಿ. ಯಾಕಂತ ಹೇಳಿದ್ರೆ Run TV ಯಾವಾಗಲೂ ಕೂಡ ಸಾಮಾಜಿಕ ಕೆಲಸಗಳನ್ನ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಒತ್ತನ್ನು ಕೊಡ್ತಾ ಬಂದಿದೆ. ಹಾಗಾಗಿ ಇಲ್ಲಿನ ಜನರು ಕೂಡ ಇದೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಏನಂತ ಹೇಳಿದ್ರೆ ಸೊಳ್ಳೆಗಳು ಈಗಲೂ ಕೂಡ ಇದೆ, ಇಲ್ಲ ಅಂತಲ್ಲ, ಇದು ತಾತ್ಕಾಲಿಕ ಪರಿಹಾರ ಅಷ್ಟೇ. ಇನ್ನೂ ಕೂಡ ಗಲೀಜನ್ನ ನೋಡ್ತಾ ಇದ್ದೀವಿ. ಇದನ್ನು ಕೂಡ ನಾವು ಅವರು ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಜನರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ನಾವು ಕೂಡ Run TVಯ ಪರವಾಗಿ ಆಗ್ರಹವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇಷ್ಟು ಮಾಡಿದ್ರೆ ಸಾಕಾಗೋದಿಲ್ಲ, ಏನೋ ಬ್ಲೀಚಿಂಗ್ ಪೌಡರ್ನ ಈಗ ಹಾಕಿ ಹೋಗಿ ಸ್ವಲ್ಪ ಕಲ್ಲುಗಳನ್ನ ಸರಿ ಮಾಡಿದ್ರೆ ಸಾಕಾಗೋದಿಲ್ಲ. ಇದು ನಿರಂತರವಾಗಿ ಇಲ್ಲಿ ಹರಿಯುವಂತಹ ತ್ಯಾಜ್ಯ ನೀರು ಅಥವಾ ಇದರಲ್ಲಿರ್ತಕ್ಕಂತಹ ತ್ಯಾಜ್ಯವನ್ನ ಹೊರಗೆ ತೆಗಿಬೇಕು. ಅಲ್ಲಿ ಸಮರ್ಪಕವಾಗಿ ಕೇವಲ ತ್ಯಾಜ್ಯ ನೀರಷ್ಟೇ ಹೋಗುವಂತಾಗಬೇಕು. ಅದರಲ್ಲಿ ಕಸವು ತುಂಬಿ ಇರುವಂತಹ ಪರಿಸ್ಥಿತಿ ಆಗಬಾರ್ದು. ಯಾಕಂದ್ರೆ ಇಲ್ಲಿ ಬಹಳಷ್ಟು ಮಕ್ಕಳಾಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಬಹಳಷ್ಟು ಜನ ಇಲ್ಲಿ ಇರ್ತಾರೆ. ಹಾಗಾಗಿ ಇದೊಂದು ತಾತ್ಕಾಲಿಕ ಪರಿಹಾರವನ್ನು ಮಾತ್ರ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಇದು ವಾರ್ಡ್ ನಂಬರ್ 3ರಲ್ಲಿ ನಿನ್ನೆಯಷ್ಟೇ ಕಂಡ ಗಟಾರದ ದೃಶ್ಯಗಳು. ತ್ಯಾಜ್ಯ ರಾಶಿ, ಸೊಳ್ಳೆಗಳು ತಾಂಡವವಾಡ್ತಾ ಇದ್ವು. ಇಲ್ಲಿನ ನಿವಾಸಿಗಳಿಗೆ ನಿತ್ಯದ ಕಿರಿಕಿರಿ ಇದ್ದೇ ಇತ್ತು. ರೋಗಗಳ ತಾಣವಾಗಿ ಮಾರ್ಪಟ್ಟಿತ್ತು. ಸೊಳ್ಳೆಗಳ ಜೊತೆ ಜನರ ನಿತ್ಯವಾಸ ಎಂಬ ಸುದ್ದಿ ಬಿತ್ತರಿಸಿದ್ದೇ ತಡ, ಸಮಸ್ಯೆ ತಾತ್ಕಾಲಿಕವಾಗಿ ಬಗೆಹರಿದಿದೆ.
ಸ್ಥಳೀಯರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಿ, ಯಾವ ರೀತಿ ಅನ್ಸ್ತದೆ ಇದು ಸುದ್ದಿ ಮಾಡಿದ ಬಳಿಕ?
ನಿನ್ನೆ ಬಂದ Run TV ಅವರು ಇದು ನ್ಯೂಸ್ ಮಾಡಿದ್ರಿ. ಅದು ನಿನ್ನೆ ತಾಜು ವಸ್ತು ಇಲ್ಲೇ ಇದ್ದು ರೀ. ಇವತ್ತು ಮುಂಜಾನೆ ಬಂದು ಎಲ್ಲ ಕ್ಲಿಯರ್ ಮಾಡಿ ಅವ್ರು ಸ್ವಚ್ಛತೆ ಮಾಡಿ ಹೋಗಿದ್ದಾರೆ. ಇಲ್ಲಿ ಅಂಗನವಾಡಿನೂ ಇದೆ ರೀ. ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡುತ್ತಿದ್ದರು ಇಲ್ಲಿ. ಎಲ್ಲ ತ್ಯಾಜ್ಯ ವಸ್ತು ಇಲ್ಲೇ ತಂದು ಅವರು ಓಣಿಯವರು ಏನಿದ್ರು ಇಲ್ಲೇ ತಂದು ಒಗಿತಿದ್ರು. ಅದೆಲ್ಲ ಇವತ್ತು ಕ್ಲೀನ್ ಮಾಡಿ ಹೋಗಿದ್ದಾರೆ. ಎಲ್ಲ ಸ್ವಚ್ಛ ಆಗಿದೆ. ಈಗ ಕಟ್ಟುನಿಟ್ಟಾಗಿ ಹಿಂಗೆ ಇರಬೇಕು, ಇನ್ನೂ ಆಗ್ಬೇಕು ರೀ. ಯಾಕಂದರೆ ತ್ಯಾಜ್ಯ ವಸ್ತುಗಳು ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಇರ್ತಾವೆ ಮನೆ ಮುಂದೆ ಅಡ್ಡಾಡುವ ಇಲ್ಲಿ. ಯಾಕಂದರೆ ಅಂಗನವಾಡಿನೂ ಇದೆ, ಸಣ್ಣ ಮಕ್ಕಳಿಗೆ ಏನು ತೊಂದರೆ ಬರಬಾರ್ದು.
ನಗರಸಭೆ ಸಿಬ್ಬಂದಿಗಳು ಕೇವಲ ಅರ್ಧ ದಿನದಿಂದಲೇ ಸ್ಥಳಕ್ಕೆ ಬಂದು ಅಲ್ಲಿದ್ದ ತ್ಯಾಜ್ಯ ತೆರವುಗೊಳಿಸಿದ್ದಾರೆ. ಕಿತ್ತು ಹೋಗಿದ್ದ ಗಟಾರದ ಚಪ್ಪಡಿ ಗಲ್ಲುಗಳನ್ನ ಸರಿ ಮಾಡಿ ವಾಸನೆ ಬರದಂತೆ ಬ್ಲೀಚಿಂಗ್ ಪೌಡರ್ ಹಾಕಲಾಗಿದೆ.
ಸೊ ಒಟ್ಟಿನಲ್ಲಿ Run TV ಸುದ್ದಿ ಮಾಡಿದ ಕೇವಲ 18 ಗಂಟೆಗಳಲ್ಲಿ ಇದೊಂದು ತಾತ್ಕಾಲಿಕ ಪರಿಹಾರ ಮಾತ್ರ ಸಿಕ್ಕಿದೆ. ಇನ್ನೂ ಇದರ ಕೆಲಸಗಳು ಆಗಬೇಕಾದದ್ದು ತುಂಬಾ ಇದೆ. ಇಲ್ಲಿ ಅಂಗನವಾಡಿ ಇದೆ ಅಂತೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಆಟ ಆಡ್ತಾರೆ. ಸೊಳ್ಳೆಗಳು ಉತ್ಪತ್ತಿ ಹೆಚ್ಚಾಗಿರೋದ್ರಿಂದ ಸೊಳ್ಳೆಗಳಿಂದ ಬಹಳಷ್ಟು ಮಾರಕ ರೋಗಗಳು ಕೂಡ ಉಂಟಾಗುತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕು ಅನ್ನೋದು ಇಲ್ಲಿ ಅವರ ಆಗ್ರಹ ಆಗಿದೆ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವ ರನ್ ಟಿವಿಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಮಾಡಿದ ಕ್ಷಣ ಸಮಸ್ಯೆ ಬಗೆಹರಿದಿದ್ದು ರನ್ ಟಿವಿಗೆ ಸಿಕ್ಕ ಇಂಪ್ಯಾಕ್ಟ್. Run TV, ಇದು ಸಾಮಾಜಿಕ ಚಿಲುಮೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.